ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನದಂದು ಸಾಮಾಜಿಕ ನ್ಯಾಯಕ್ಕಾಗಿ ಭೂಮಿ ಹಕ್ಕು ನೀಡಲು ಒತ್ತಾಯಿಸಿ ಸಾಗುವಳಿದಾರರಿಂದ ಬೆಂಗಳೂರು ಬೃಹತ್ ಚಲೋ ಭೂಮಿ ಸತ್ಯಾಗ್ರಹ ನಗರದ ಫ್ರೀಡಂ ಪಾರ್ಕ್ನಲ್ಲಿ ನಡೆಯಿತು. ಇನ್ನು ಸರ್ಕಾರದ ಪರವಾಗಿ ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ರೈತರ ಬೇಡಿಕೆಗಳ ಮನವಿಯನ್ನು ಸ್ವೀಕರಿಸಿದರು.
ಬಡವರಿಗೆ ಭೂಮಿ ಕೊಡಲೇಬೇಕು, ಎಲ್ಲ ಬಡವರಿಗೆ ಹಕ್ಕುಪತ್ರ ಕೊಡಲೇಬೇಕು. ಕಾರ್ಮಿಕ ವಿರೋಧಿ ನೀತಿಗಳು ರದ್ದಾಗಲಿ, ರದ್ದಾಗಲಿ, ಕಾರ್ಮಿಕ ವಿರೋಧಿ ಕಾನೂನುಗಳು ರದ್ದಾಗಲಿ.
ಮತ್ತು ಇನ್ನಿತರ ಎಲ್ಲ ಮಹಿಳಾ ಮುಖಂಡರು, ದಲಿತ ಸಂಘಟನೆ ಮುಖಂಡರು, ವಿದ್ಯಾರ್ಥಿ ಮುಖಂಡರೆಲ್ಲ ಸೇರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಿಲುವುಗಳು ಹೇಗೆ ರೈತರು, ಕಾರ್ಮಿಕರು, ಮಹಿಳೆಯರು, ದಲಿತರು, ವಿದ್ಯಾರ್ಥಿಗಳ ಮೇಲೆ, ಜೀವನದ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತಕ್ಕಂಥ ಸುಮಾರು ಮೂವತ್ತೇಳು ಬೇಡಿಕೆಗಳನ್ನು ನನ್ನ ಮುಂದೆ ಪಟ್ಟಿ ಮಾಡಿ ಕೊಟ್ಟಿದ್ದೀರಿ. ಯಾಕಂದ್ರೆ ಆಲ್ರೆಡಿ it is agreed upon, ಒಪ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನೀವು ಹೇಳಿರ್ತಕ್ಕಂಥ ಕೃಷಿ ಮಾರುಕಟ್ಟೆದು ಮತ್ತು Land Reforms Act, cow slaughter bill, electricity, ಬಗರುಕು ಮತ್ತು ಕನ್ವರ್ಷನ್ ಅಂದರೆ ಮತಾಂತರ, ಬಲವಂತದ ಮತಾಂತರಕ್ಕೆ ಅವಕಾಶ ಇಲ್ಲ, ಆದರೆ ಮತಾಂತರಕ್ಕೆ ಅವಕಾಶ ಇದೆ ಸಂವಿಧಾನ ಹೇಳಿದ್ರಿಂದ ನಮ್ಮ ಪ್ರಮುಖವಾದಂಥ ಏಳೆಂಟು ಜನ ಮುಖಂಡರು ನಿಮಗೆ ಒಂದು ಹತ್ತು ಹದಿನೈದು ನಿಮಿಷ ಬ್ರೀಫ್ ಮಾಡ್ತಾರೆ. ಆಮೇಲೆ ಡೀಟೇಲ್ ಆಗಿ ಒಂದು ದಿನ ಸಭೆ ಕರೆದು ಚರ್ಚೆ ಮಾಡಬೇಕು. ಚರ್ಚೆ ಮಾಡುವಂಥ ವಿಷಯಗಳಿದಾಗಿದ್ದಾವೆ ಅಂತ ಹೇಳಿದ್ದೀನಿ. ಅದಕ್ಕೆ ಆಗಲಿ ಅಂತ ಅವರು ಹೇಳಿದ್ದಾರೆ. ಹಾಗೆ ಮುಖ್ಯಮಂತ್ರಿಗಳು ಸ್ವತಃ ಪ್ರಧಾನಮಂತ್ರಿಗಳನ್ನೇ ಭೇಟಿ ಮಾಡಿ ಅನೇಕ ನಮ್ಮ ಸಮಸ್ಯೆಗಳನ್ನ, ರಾಜ್ಯದ ಸಮಸ್ಯೆಗಳನ್ನ, ರೈತರ ಸಮಸ್ಯೆಗಳನ್ನ ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದಿರೋದನ್ನ ನೀವು ನೋಡಿದ್ರೆ, ನಾನು ಅವ್ರ ಜೊತೆಯಲ್ಲಿ ದಿಲ್ಲಿಗೆ ಹೋಗಿದ್ದೆ. ಹೀಗಾಗಿ ನಾವು ನಿಮಗೆ ಸಹಮತ ಯಾಕೆ ಇದೆ ಅಂದ್ರೆ, ನೀವು ನಮ್ಮ ಸರ್ಕಾರ ಬರುವಲ್ಲಿ ಪ್ರಮುಖವಾದಂಥ ಪಾತ್ರ ವಹಿಸಿದ್ದೀರಿ. ನೀವೆಲ್ಲ ಡೆಮೋಕ್ರೆಟ್ ಇದ್ದೀರಿ, ಸಂವಿಧಾನ ಇರಬೇಕು, ಪ್ರಜಾಸತ್ತಾತ್ಮಕ ಸರ್ಕಾರ ಬರಬೇಕು ಮತ್ತು ಜನರ ಕಷ್ಟಗಳಿಗೆ ಹೋಗ್ಬೇಕು ಅಂತಿದ್ದಾರೆ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈಗ ಮುಖ್ಯಮಂತ್ರಿಗಳಿಗೆ ನಮ್ಮ ಮತ್ತು ನನಗೆ ಸುಮಾರು ಮೀಟಿಂಗ್ಗಳಿದ್ದಾವೆ. ಆದರೂ ಇವರು ಟಾಪ್ ಪ್ರಯಾರಿಟಿ ಮೇಲೆ ಈಗ ಹೋದ ತಕ್ಷಣನೇ ಒಂದು ಹತ್ತು ಹದಿನೈದು ನಿಮಿಷ ಈ ವಿಷಯಗಳನ್ನು ಚರ್ಚೆ ಮಾಡಿ ಇನ್ನೊಂದು ದಿನ ನಿಗದಿ ಮಾಡೋಣ. ಮತ್ತು ವಿವಿಧ ಇಲಾಖೆಗಳ ಮಂತ್ರಿಗಳಿಗೆ ಏನು ಹೇಳಿದ್ರು ನಮ್ಮ ಶ್ರೀಧರ್ ಅವರೆಲ್ಲ, ನಾನೇ ಮುಖ್ಯಮಂತ್ರಿಗಳಿಗೆ ಹೇಳ್ಬಿಟ್ಟು ಸಂಬಂಧಪಟ್ಟ ಮಂತ್ರಿಗಳಿಗೆ ಸೂಚನೆ ಕೊಡಿಸಿ ಪ್ರತ್ಯೇಕವಾಗಿ ಸಭೆ ಮಾಡಬೇಕು. ಚರ್ಚೆ ಚರ್ಚೆ ಮಾಡಿದ್ರೆ ಗ್ರೌಂಡ್ ರಿಯಾಲಿಟಿ ಅಂತ ಹೇಳಿ ನಮ್ಗಳಿಗೆ ಗೊತ್ತಾಗುತ್ತೆ.
ನಮ್ದಷ್ಟೇ ಅಧಿಕಾರಿಗಳು ಬ್ರೀಫ್ ಮಾಡ್ತಾರೋ ಅಥವಾ ನಮಗೆ ಗೊತ್ತಿರ್ತಕ್ಕಂಥದ್ದನ್ನು ಚರ್ಚೆ ಮಾಡ್ಬೋದು. ನೀವು ಗ್ರೌಂಡಲ್ಲಿ ರಿಯಲ್ ಆಗಿ ಏನು ತೊಂದರೆ ಅನುಭವಿಸ್ತಾ ಇದ್ರೆ, ಅನಾನುಕೂಲ ಇದೆ, ಪ್ರಾಬ್ಲಮ್ ಇದೆ ಅನ್ನೋದು ನಿಮ್ಗೆ ಗೊತ್ತಿರೋದ್ರಿಂದ ಮಾಡಲೇಬೇಕಾದಂಥ ವಿಷಯಗಳು ಖಂಡಿತವಾಗಿ ಆಲೋಚನೆ ಮಾಡೋಣ. ಮತ್ತು ಯಾವ ಮಂತ್ರಿಗಳು ಬರಲ್ಲ, ಏನೂ ಇಲ್ಲ ಅಂತ ತಿಳ್ಕೊಬೇಡಿ. ನೀವು ಎಷ್ಟೋ ಸಲ ನಮ್ಮ ಮನೆಗೆ ಬರ್ಬೋದು, ಸಮಸ್ಯೆಗಳು ಸರ್ಕಾರ ಮುಖ್ಯಮಂತ್ರಿಗಳ ಗಮನಕ್ಕೆ ಬರೋದು ನನ್ನ ಕೆಲಸ, ಅದನ್ನು ಮಾಡ್ತೀನಿ ನಿಮ್ಮ ಜೊತೆಯಲ್ಲೇ. ಮತ್ತು ಎಷ್ಟು ಇವತ್ತು ನೀವು ಸಮಸ್ಯೆಗಳನ್ನ ಹಕ್ಕೊತ್ತಾಯ ಮಾಡಿದ್ದೀವಿ, ಇದೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡ್ತೀವಿ. ಇದೆಲ್ಲ ಸಾವಧಾನದಿಂದ ಇರಬೇಕು. ಮತ್ತೆ ಯಾಕೆ ನಿಮ್ಮ ಬಗ್ಗೆ ನಮಗೆಲ್ಲ ಗೌರವ ಇದೆ. ನೀವು ಸಂವಿಧಾನದ ಪರವಾಗಿ ಪ್ರಜಾಸತ್ತೆಯ ಬಲವರ್ಧನೆಗಾಗಿ ಹೋರಾಟ ಮಾಡೋದು. ನಾನು ವೈಯಕ್ತಿಕವಾಗಿ ಹೋರಾಟನೇ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸೋದು. ಆ ಕಾರಣಕ್ಕೆ ನಾವೆಲ್ಲರೂ ಬೇಕಾಗಿರೋದು ಸರ್ಕಾರ ಇರ್ಬೋದು, ಸರ್ಕಾರ ಹೋಗ್ಬೋದು, ಆದರೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಬೇಕಾಗುತ್ತೆ. ನಾವೆಲ್ಲ ಹೋರಾಟ ಮಾಡಲೇಬೇಕಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಪಷ್ಟವಾಗಿ ಈ ಸಂವಿಧಾನದ ಆಶಯಗಳನ್ನ ಉಲ್ಲಂಘನೆ ಮಾಡದೆ, ನಿರ್ಲಕ್ಷ್ಯ ಮಾಡದೆ ನಮ್ಮ ಸ್ವತಂತ್ರ ಪ್ರಜಾಪ್ರಭುತ್ವ ಸಂವಿಧಾನ ಏನಾಗ್ಬೋದು ಅಂತ ಅವರು ಸ್ಪಷ್ಟವಾಗಿ ನಮ್ಗೆ ಹೇಳಿದ್ದಾರೆ. ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ಎಲ್ಲ ಒಟ್ಟಾಗಿ ಕೆಲಸ ಮಾಡೋಣ. ಈ ಒಂದು ಒಂದೊಂದು ವಿಷಯಕ್ಕೂ ಚರ್ಚೆ ಮಾಡಿ ಒಂದು ಉಪಾಯವನ್ನ, ಪರಿಹಾರವನ್ನು ಕಂಡುಕೊಳ್ಳ ಅಂತ ಹೇಳಿ ನಮ್ಮ ಒಂದು ಕೋರ್ಟಿನ ತೀರ್ಮಾನದ ಹಿನ್ನೆಲೆಯಲ್ಲಿ ಒಂದು ಮೀಸಲಾತಿಗೆ ಸಂಬಂಧಪಟ್ಟಂತ ವಿರೋಧವಾದಂಥ ನಿಲುವು ಬಂದಿದ್ದರಿಂದ ಅದನ್ನ ಸ್ಟಡಿ ಮಾಡಿ ಅದಕ್ಕೆ ಬ್ರೀಫ್ ಮಾಡಬೇಕು, ಅದೇ ಮೀಟಿಂಗ್ ಕರೆದಿದ್ದಾರೆ. ಈ ಕಾರಣಕ್ಕೆ ಅದು ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ತಡ ಆಯಿತು. ಇಲ್ಲಾಂದ್ರೆ ಅಲ್ಲಿ ಸಭೆ ಮುಗಿದ ತಕ್ಷಣ ನೇರವಾಗಿ ಇಲ್ಲೇ ಬಂದ್ಬಿಡ್ತಿದ್ದೆ. ಹಾಗಾಗಿ ತಡವಾಗಿ ಬಂದಿದ್ದಕ್ಕೆ ನಾನು ತಮಗೆ ವಿಷಾದ ವ್ಯಕ್ತ ಮಾಡ್ತೀನಿ. ಸೊ ಮುಖ್ಯಮಂತ್ರಿಗಳು ಈಗ ನಮ್ಮ ಮುಖಂಡರು ಹೋಗಿ, ನಾನು ಇರ್ತೀನಿ ಅವ್ರ ಜೊತೆಗೆ, ನಿಮ್ಮ ಜೊತೆಗೆ ಈ ವಿಷಯಗಳೆಲ್ಲ ಒಂದು ಹದಿನೈದು ನಿಮಿಷ ಚರ್ಚೆ ಮಾಡೋಣ. ಆಮೇಲೆ ಒಂದು ಟೈಮ್ ನಿಗದಿ ಮಾಡೋಣ. ಬೇರೆ ಬೇರೆ ಮಂತ್ರಿಗಳಿಗೆ ನೀವು ಪಟ್ಟಿ ಮಾಡಿ ಇಲಾಖೆಯನ್ನು ಕೊಟ್ಬಿಡಿ. ಯಾವ್ಯಾವ ನೀವು ಹೇಳಿದ್ರೆ ಸಮಾಜ ಕಲ್ಯಾಣ ಇಲಾಖೆ, ಮಹಿಳೆಯದು ಮತ್ತು ಲೇಬರ್ ಇದು ಅವೆಲ್ಲ ಇದ್ದಾವೆ, ಸಪ್ರೇಟ್ ಕೊಡಿ. ನಾನು ನಿಂತು ಖುದ್ದಾಗಿ ಸಂಬಂಧಪಟ್ಟ ಮಂತ್ರಿಗಳು ನಿಮ್ಮ ಜೊತೆ ಚರ್ಚೆ ಮಾಡುವಾಗ ಆಯ್ಕೆ ಮಾಡ್ತೀನಿ. Thank you.
ರೈತ ಪ್ರತಿನಿಧಿಗಳೊಂದಿಗೆ ಸಂಬಂಧಿಸಿದ ಉನ್ನತಾಧಿಕಾರಿಗಳು, ಮುಖ್ಯಮಂತ್ರಿಗಳು ಹಾಗೂ ಮಂತ್ರಿಗಳ ವಿಶೇಷ ಸಭೆಯನ್ನು ಕರೆದು ಸದರಿ ಬೇಡಿಕೆಗಳ ಈಡೇರಿಕೆಗೆ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ರೈತರ ಪ್ರಮುಖ ಬೇಡಿಕೆಗಳು: ಬಡವರಿಗೆ ಭೂಮಿ ಹಕ್ಕು ಸಿಗಲು ಕಂದಾಯ ಕಾನೂನಿಗೆ ತಿದ್ದುಪಡಿ ತರಬೇಕು. ಉಳ್ಳವರಿಗೆ ಭೂಮಿ ಕೊಟ್ಟಿದ್ದು ಸಾಕು, ಬಡವರಿಗೆ ಭೂಮಿಯ ಪಾಲು ದಕ್ಕಲೇಬೇಕು. ಅರ್ಜಿ ಸಲ್ಲಿಸಿ ಸಾಗುವಳಿ ಮಾಡುತ್ತಿರುವ ಭೂ ಹೀನರಿಗೆ ಮಾನದಂಡದಂತೆ ಭೂಮಿ ಮಂಜೂರು ಮಾಡಬೇಕು. ಸಾಗುವಳಿ ಚೀಟಿ ಹೊಂದಿದವರೆಲ್ಲರಿಗೂ ಪಾಣಿ ನೀಡಬೇಕು ಎಂದು ಮತ್ತಿತರ ಹಲವಾರು ಪ್ರಮುಖ ಬೇಡಿಕೆಗಳನ್ನು ಒತ್ತಾಯಿಸಿದರು. ಇನ್ನು ಈ ಪ್ರತಿಭಟನಾ ಬೃಹತ್ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆ ಮುಖಂಡರಾದ ಎಚ್ ಆರ್ ಬಸವರಾಜಪ್ಪ, Babu Matthew, A I T U C S H K ರಾಜ್ಯ ಮುಖಂಡರಾದ ನೂರ್ ಶ್ರೀಧರ್, ರೈತ ಮುಖಂಡರಾದ ಬಡಗಲಪುರ ನಾಗೇಂದ್ರ, ಟಿ ಯಶವಂತ್, ಕೆಪಿಆರ್ಎಸ್ ಮುಖಂಡರಾದ ಬಸವರಾಜು, ಸಿಐಟಿಯು ಮುಖಂಡರಾದ ಮೀನಾಕ್ಷಿ ಸುಂದರಂ, ಎಐಕೆಕೆಎಂಎಸ್ ಭಗವಾನ್ ರೆಡ್ಡಿ, ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ರಾಜ್ಯ ಸಂಚಾಲಕರಾದ ಕುಮಾರ್ ಸಮತಳ ಮರಿಯಪ್ಪ, ಕಾರ್ಮಿಕರ ಐಕ್ಯ ಆಂದೋಲನ ಮುಖಂಡರಾದ ಸುಷ್ಮಾ, ಜನವಾದಿ ಮಹಿಳಾ ಸಂಘಟನೆ ಮುಖಂಡರಾದ ದೇವಿ ಗುರುರವರಿಂದ ಹೋರಾಟದ ಹಾಡುಗಳನ್ನು ಹಾಡಲಾಯಿತು. ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸರ್, ನಮಸ್ತೆ ಸರ್.
ಈಗ ನಾವು ಮೂವತ್ತೇಳು ವಿಚಾರಗಳನ್ನು ಇಟ್ಕೊಂಡು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಬೇಕಾದಂಥದ್ದು, ರಾಜ್ಯ ಸರ್ಕಾರ ಮಾಡ್ಬೇಕಂಥದ್ದು, ಮತ್ತು ಪಾಲಿಸಿ ಮ್ಯಾಟ್ರು ಅವ್ರ ಬಗ್ಗೆ ಇವತ್ತು ಡಿಮ್ಯಾಂಡನ್ನು ರಾಜ್ಯ ಸರ್ಕಾರ ಕೊಟ್ಟಿದ್ದೀವಿ. ಇದರಲ್ಲಿ ರೈತ ಪರವಾದಂಥ, ಕಾರ್ಮಿಕರ ಪರವಾದಂಥ, ಮಹಿಳೆಯರ ಪರವಾದಂಥ, ದಲಿತರ ಪರವಾದಂಥ ಎಲ್ಲ ಡಿಮ್ಯಾಂಡ್ಗಳು ಕೂಡ ಇದ್ದಾವೆ. ಎಲ್ಲ ಡಿಮ್ಯಾಂಡ್ಗಳು ಕೂಡ ಇದ್ದಾವೆ. ಡಿಮ್ಯಾಂಡನ್ನು ನಾನು ಪ್ರತ್ಯೇಕ ಹೇಳ್ತಾ ಹೋದರೆ ಸುಮಾರು ಅದು ಗಂಟೆಗಟ್ಟಲೆ ಆಗುತ್ತೆ.
ಸಂಕ್ಷಿಪ್ತವಾಗಿ ಇವತ್ತು ಮಂತ್ರಿಗಳು ಬಂದಿದ್ರು ಹೋರಾಟದ.
ಆದ್ದರಿಂದ ಇವತ್ತು ಏನು ಆ ಈ ವಿಚಾರಗಳ ಬಗ್ಗೆ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರು ಬಂದಿದ್ದರು, ಆಮೇಲೆ ಡೈರೆಕ್ಟ್ರು ಬಂದಿದ್ದರು, ಕಾರ್ಮಿಕರ ಕಮಿಷನರು ಬಂದಿದ್ದರು, ಅವ್ರ ಜೊತೆ ಇನ್ನೂ ಬೇರೆ ಬೇರೆ ಇಲಾಖೆಯ ಕಾರ್ಯದರ್ಶಿಗಳು ಬಂದಿದ್ದರು. ಈಗ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಹದೇವಪ್ಪನವ್ರು ಬಂದು ಎಲ್ಲ ಸಮಸ್ಯೆಗಳ ಬಗ್ಗೆನೂ ಕೂಡ ನಾವು ಪ್ರತ್ಯೇಕ ಪ್ರತ್ಯೇಕ ಮಂತ್ರಿಗಳದ ಸಪ್ರೇಟ್ ಮೀಟಿಂಗ್ ಕರೆಸ್ತೀವಿ. ಎಲ್ಲ ಕೂಡಿ ಕರೆಸಿ ನಂತರದಲ್ಲಿ ಮುಖ್ಯಮಂತ್ರಿಗಳ ಜೊತೆ ಒಂದು ಮೀಟಿಂಗ್ ಮಾಡ್ತೀವಿ. ಈಗ ಮುಖ್ಯಮಂತ್ರಿಗಳು ಭೇಟಿ ಮಾಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಈಗ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ಒಂದು ದಿನಾಂಕನೂ ಕೂಡ ಭೇಟಿ ಮಾಡಿ ಒಂದು ದಿನಾಂಕನೂ ಕೂಡ ನಿಗದಿ ಮಾಡ್ತೀವಿ. ಎಲ್ಲ ಸಮಸ್ಯೆನೂ ಕೂಡ ಕೂಲಂಕುಷವಾಗಿ ಚರ್ಚೆ ಮಾಡ್ತೀವಿ.
ಅದರಲ್ಲಿ ಸಂಬಂಧಪಟ್ಟ ಎಲ್ಲ ಮಂತ್ರಿಗಳು.